ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ನಾವು ಆಲ್ರೆಡಿ ನೀವು 3ರಿಂದ 6 ವರ್ಷದ ಮಕ್ಕಳು ಪೋಷಣ್ ಟ್ರ್ಯಾಕರ್ನಲ್ಲಿ ಸರ್ವೆ ಪ್ರಕಾರ ದಾಖಲಿಸ್ತೀರ. 3ರಿಂದ 6 ವರ್ಷದ ಮಕ್ಕಳು ಸರ್ವೆ ಪ್ರಕಾರ ಪೋಷಣ್ ಟ್ರ್ಯಾಕರ್ನಲ್ಲಿ ದಾಖಲಾಗಿದ್ದರೆ, ಇದರಲ್ಲಿ ಕೆಲವು ಮಕ್ಕಳು ನಿಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬರದೆ ಖಾಸಗಿ ಶಾಲೆ, LKG, UKG ಶಾಲೆಗೆ ಹೋಗ್ತಿರ್ತದೆ. ಅಂಥ ಮಕ್ಕಳನ್ನು ಯಾವ ರೀತಿ ನಾವು ಶಾಲೆಗೆ ಹೋಗುತ್ತಿವೆ ಅಂತೇಳಿ ಅಪ್ಡೇಟ್ ಮಾಡಬೇಕು, ಸೆಲೆಕ್ಟ್ ಮಾಡಿ ಹಾಕಬೇಕು. ಆ ಮಕ್ಕಳು ನಿಮ್ಮ ಕೇಂದ್ರಕ್ಕೆ ಬರೋಲ್ಲ. ನಿಮ್ಮ ಕೇಂದ್ರಕ್ಕೆ ಬರೋಲ್ಲ ಅಂದರೆ ಆ ಮಕ್ಕಳಿಗೆ HCM, THR ಕೊಡೋಕ್ಕೆ ಬರೋಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಈ ಮಕ್ಕಳನ್ನ ಶಾಲೆಗೆ ಹೋಗಿವೆ ಅಂತೇಳಿ ಯಾವ ರೀತಿ ಅಪ್ಡೇಟ್ ಮಾಡ್ಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ನಾನು ಈ 3ರಿಂದ 6 ವರ್ಷದ ಮಕ್ಕಳ ಮೇಲೆ ಪ್ರೆಸ್ ಮಾಡಿಕೊಳ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಒಂದು ಮಗು ಇರುತ್ತೆ. ಇಲ್ಲಿದೆ ನೋಡಿ, ಭವ್ಯ ಅಂತೇಳಿ ಮಗು ಇದೆ. ಈ ಮಗು 5 ವರ್ಷ 2 ತಿಂಗಳಿದೆ. ಈ ಮಗು ಅಂಗನವಾಡಿ ಕೇಂದ್ರಕ್ಕೆ ಬರ್ತಾ ಇಲ್ಲ. ಆದ್ದರಿಂದ ಈ ಮಗುನ ಏನು ಮಾಡ್ಬೇಕು, ನಾವು ಶಾಲೆಗೆ ಹೋಗ್ತೀವಿ ಅಂತೇಳಿ ಅಪ್ಡೇಟ್ ಮಾಡಬೇಕು. ನಂತರ ಏನು ಮಾಡಬೇಕು, ಇಲ್ಲಿ 3 ಚುಕ್ಕಿ ಇವೆ ನೋಡಿ, ಈ 3 ಚುಕ್ಕಿ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ಪ್ರೊಫೈಲನ್ನು ನವೀಕರಿಸಿ ಅಂತೇಳಿ ಬರುತ್ತೆ. ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಆ ಮಗುವಿಂದೆಲ್ಲ ಡೀಟೇಲ್ಸ್ ಬರುತ್ತದೆ. ಇಲ್ಲಿ ಮಗು ಹೋಗುತ್ತಿದೆ ಅಂತೇಳಿ ಬರ್ತದೆ. ಇದ್ರ ಮೇಲೆ ಪ್ರೆಸ್, ಇಲ್ಲಿ ಒಂದು ಇನ್ಫಾರ್ಮೇಷನ್ ಇದೆ. ಆ ಇನ್ಫಾರ್ಮೇಷನ್ ಏನಿದೆ ಅಂದರೆ ತೋರಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ, ಮಗು ಅಂಗನವಾಡಿ ಕೇಂದ್ರಕ್ಕೆ ಬರುತ್ತಿದ್ದರೆ ಅಂಗನವಾಡಿ ಕೇಂದ್ರ ಆಯ್ಕೆ ಮಾಡಿ. ಮಗು ಅಂಗನವಾಡಿ ಕೇಂದ್ರವನ್ನು ಹೊರತುಪಡಿಸಿ ಬೇರೆ ಶಾಲೆಗೆ ಹೋಗುತ್ತಿದ್ದರೆ ಆಗ ಶಾಲೆ ಆಯ್ಕೆ ಮಾಡಿ. ಮಗು ಶಾಲೆ ಅಂಗನವಾಡಿ ಕೇಂದ್ರಕ್ಕೆ ಹೋಗುತ್ತಿದ್ದರೆ ಆಗ ಶಾಲೆ ಆಯ್ಕೆ ಮಾಡಿ. ಶಾಲೆ ಆಯ್ಕೆಯನ್ನು ಆರಿಸಿದರೆ ಫಲಾನುಭವಿಯು THR ಮತ್ತು SCM ಪಡೆಯಲು ನಿಲ್ಲಿಸುತ್ತಾನೆ ಅಂತ ಡೀಟೇಲ್ಸ್ ಇದೆ. ಈ ಮಗು ಏನು ಮಾಡ್ತದೆ, ಅಂಗನವಾಡಿ ಕೇಂದ್ರಕ್ಕೆ ಬರ್ತಾ ಇಲ್ಲ, ಶಾಲೆಗೆ ಹೋಗ್ತಾ ಇದೆ. ಅವಾಗ ನಾವೇನು ಮಾಡಬೇಕು, ಇದನ್ನು ಸೆಲೆಕ್ಟ್ ಮಾಡಬೇಕು. ಇದನ್ನು ಈ ರೀತಿ ಸೆಲೆಕ್ಟ್ ಮಾಡಿಕೊಂಡಾಗ ಇಲ್ಲಿ ಹೌದು ಅಂತೇಳಿ ಬರುತ್ತೆ, ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನಾವು ಕೆಳಗಡೆ ಹೋಗಬೇಕು. ಇಲ್ಲಿದೆ ನೋಡಿ, ನಿವಾಸಿ ಪ್ರಕಾರ ಅಂತೇಳಿದೆ ನೋಡಿ. ಇದು ನಾವು ಅಲ್ಲಿ ಅದೇ ಊರದವರಾಗಿದ್ದರೆ ಶಾಶ್ವತ ಅಂತೇಳಿ ದಾಖಲು ಮಾಡಬೇಕು. ಈ ರೀತಿ ಒಂದು ವೇಳೆ ಈ ಮಗುವನ್ನು CM ಕಚೇರಿ ವೈದ್ಯಕೀಯ ಪ್ರಾಧಿಕಾರವು ದಿವ್ಯಾಂಗ ಎಂದು ಘೋಷಿಸಿದ್ದಾರೆ ಅಂದರೆ ಈ ಮಗು ಅಂಗವಿಕಲ ವಿಶೇಷ ಚೇತನರು ಅಂತೇಳಿ ಇರ್ತಾರೆ. ಆ ಮಗು ಹೊಂದಿದ್ದರೆ ಹೌದಂತ ಮಾಡಿ, ಇಲ್ಲ ಅಂದರೆ ಇಲ್ಲ ಅಂತೇಳಿ ಕೊಡಬೇಕು. ಆ ಮಗು ಅಂಗವಿಕಲ ಇಲ್ಲ ಅಂತಂದರೆ ಇಲ್ಲ ಅಂತೇಳಿ ಪ್ರೆಸ್ ಮಾಡಬೇಕು. ಈ ರೀತಿ ಮಾಡಿ ಕೆಳಗಡೆ ಸಲ್ಲಿಸು ಅಂತೇಳಿ ನೋಡಿ, ಸಲ್ಲಿಸಿ ಮೇಲೆ ಪ್ರೆಸ್ ಮಾಡಬೇಕು.
ಈ ರೀತಿಯಾಗಿ ಖಾಸಗಿ ಶಾಲೆ ಮತ್ತು ಅಥವಾ LKG UKG ಶಾಲೆಗೆ ಹೋಗ್ತಿದ್ರೆ ಮಗುನ ಯಾವ ರೀತಿ ದಾಖಲಿಸಬೇಕು, ಯಾವ ರೀತಿ ಅಪ್ಡೇಟ್ ಮಾಡಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ಮಗು ಪ್ರತಿ ತಿಂಗಳ ಶಾಲೆಗೆ ದಾಖಲು ಅಂತೇಳಿ ತೋರಿಸಿದಾಗ ಪ್ರತಿ ತಿಂಗಳು ಹೈಟು ಮತ್ತು ವೇಟಕ್ಕೆ ತೂಕಕ್ಕೆ ಬರುತ್ತದೆ. ಆವಾಗ ನಾವು ಏನು ಮಾಡಬೇಕು? ತೂಕವನ್ನು ದಾಖಲಿಸಬೇಕಾಗುತ್ತದೆ. ಆದ್ದರಿಂದ ಈ ವಿಡಿಯೋದಲ್ಲಿ ಮಗು ಶಾಲೆಗೆ ಹೋಗುತ್ತಿದ್ರೆ ಯಾವ ರೀತಿ ಶಾಲೆಗೆ ಹೋಗುತ್ತಿದೆ ಎಂದು ಅಪ್ಡೇಟ್ ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ನಮಸ್ತೆ.